ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನವರಾತ್ರಿಯ ಐದನೇ ದಿನ, ಸೆಪ್ಟೆಂಬರ್ 26 ಶುಕ್ರವಾರ. ನಾವು ಕೇವಲ ದೇವಿಯನ್ನಲ್ಲ, ಮಾತೃಪ್ರೇಮದ ಸಾಕ್ಷಾತ್ ಸ್ವರೂಪವನ್ನೇ ಪೂಜಿಸುವ ಮಹಾದಿನ. ಇಂದು ನಾವು ಆರಾಧಿಸಲಿರುವುದು ದೇವಸೇನಾಪತಿಯಾದ ಕಾರ್ತಿಕೇಯನ ತಾಯಿ, ವಾತ್ಸಲ್ಯದ ಕನಿ, ಕರುಣಾಮಯಿಯಾದ ಮಾತೆ ಸ್ಕಂದಮಾತೆಯನ್ನು. ನಿಮ್ಮ ಜೀವನದಲ್ಲಿ ಸಂತಾನ ಭಾಗ್ಯದ ಕೊರತೆ ಇದೆಯೇ? ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಅಥವಾ ಜ್ಞಾನ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಗೊಂದಲವಿದೆಯೇ? ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಕ್ತಿಶಾಲಿ ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ಒಂದು ಕ್ಷಣ ತಪ್ಪಿಸಿಕೊಳ್ಳದೆ ನೋಡಿರಿ. ಸ್ಕಂದ ಎಂದರೆ ಕಾರ್ತಿಕೇಯ, ಮಾತಾ ಎಂದರೆ ತಾಯಿ, ಅಂದರೆ ಸ್ಕಂದನ ತಾಯಿಯೇ ಸ್ಕಂದಮಾತೆ. ತಾರಕಾಸುರ ಎಂಬ ರಾಕ್ಷಸನು ಶಿವನ ಮಗನಿಂದ ಮಾತ್ರ ನನಗೆ ಮರಣ ಎಂಬ ವರವನ್ನು ಪಡೆದು ಮೂರು ಲೋಕಗಳನ್ನು ಪೀಡಿಸುತ್ತಿದ್ದ. ದೇವತೆಗಳೆಲ್ಲರೂ ಶಿವಪಾರ್ವತಿಯರ ಮೊರೆ ಹೋದರು. ಆಗ ಶಿವನ ತೇಜಸ್ಸಿನಿಂದ ಕಾರ್ತಿಕೇಯನು ಜನಿಸಿದನು. ಆರು ಮುಖಗಳನ್ನು ಹೊಂದಿದ್ದ ಬಾಲಕಾರ್ತಿಕೇಯನನ್ನು ಕೃತಿಕೆಯರು ಸಾಕಿದರು. ನಂತರ ಪಾರ್ವತಿ ದೇವಿಯು ತನ್ನ ವಾತ್ಸಲ್ಯದಿಂದ ಆರು ಮುಖಗಳಿದ್ದ ಬಾಲಕನನ್ನು ಒಂದಾಗಿಸಿ ಅವನನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ದೇವತೆಗಳ ಸೇನೆಗೆ ಸೇನಾಪತಿಯನ್ನಾಗಿ ಮಾಡಿದಳು. ಹೀಗೆ ಸ್ಕಂದನನ್ನು ಮಡಿಲಲ್ಲಿ ಹೊತ್ತ ಆ ಮಾತೃ ಸ್ವರೂಪವೇ ಸ್ಕಂದಮಾತೆ. ಅವಳು ಕಮಲದ ಮೇಲೆ ಕುಳಿತು ನಾಲ್ಕು ಕೈಗಳನ್ನು ಹೊಂದಿದ್ದು, ಎರಡು ಕೈಗಳಲ್ಲಿ ಕಮಲ, ಒಂದು ಕೈಯಲ್ಲಿ ತನ್ನ ಮಗನಾದ ಸ್ಕಂದನನ್ನು ಹಿಡಿದು ಇನ್ನೊಂದು ಕೈಯಿಂದ ಅಭಯವನ್ನು ನೀಡುತ್ತಾಳೆ. ಸ್ಕಂದಮಾತೆಯನ್ನು ಆರಾಧನೆ ಏಕೆ ಮಾಡಬೇಕು? ಸಂತಾನ ಭಾಗ್ಯಕ್ಕಾಗಿ. ಮಕ್ಕಳಿಲ್ಲದ ದಂಪತಿಗಳು ಈ ದೇವಿಯನ್ನು ಪೂಜಿಸಿದರೆ ಅವರ ಮಡಿಲು ತುಂಬುತ್ತದೆ. ಇದು ಸ್ಕಂದಮಾತೆಯ ಪೂಜೆಯ ಅತ್ಯಂತ ಪ್ರಮುಖ ಫಲ. ಮಕ್ಕಳ ಏಳಿಗೆಗಾಗಿ. ಮಕ್ಕಳಿರುವವರು ಪೂಜಿಸಿದರೆ ಮಕ್ಕಳು ಜ್ಞಾನವಂತರಾಗಿ, ಧೈರ್ಯವಂತರಾಗಿ ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಜ್ಞಾನ ಮತ್ತು ವಿವೇಕ ಸಲುವಾಗಿ. ದೇವಿಯು ಜ್ಞಾನ ಮತ್ತು ವಿವೇಕದ ಅಧಿದೇವತೆ. ಕಷ್ಟದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ನೀಡುತ್ತಾಳೆ. ವಾತ್ಸಲ್ಯ ಮತ್ತು ಕರುಣೆ ಹೊಂದಿರುವವಳು. ನಮ್ಮಲ್ಲಿರುವ ಕ್ರೋಧ, ಅಹಂಕಾರವನ್ನು ಕಡಿಮೆ ಮಾಡಿ ಪ್ರೀತಿ, ಕರುಣೆ ಮತ್ತು ವಾತ್ಸಲ್ಯವನ್ನು ತುಂಬುತ್ತಾಳೆ. ಬುಧಗ್ರಹದ ಅನುಗ್ರಹ ಸಲುವಾಗಿ ಸ್ಕಂದ ದೇವತೆಯನ್ನು ಪೂಜಿಸುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಸ್ಕಂದಮಾತೆ ದೇವಿಯು ಬುಧಗ್ರಹದ ಅಧಿಪತಿ. ಅವಳನ್ನು ಪೂಜಿಸುವುದರಿಂದ ಬುದ್ಧಿಮಾಂದ್ಯತೆ, ಮಾತಿನ ತೊದಲುವಿಕೆ ಮತ್ತು ವ್ಯಾಪಾರದಲ್ಲಿನ ನಷ್ಟದಂತಹ ಬುಧನ ದೋಷಗಳು ನಿವಾರಣೆಯಾಗುತ್ತವೆ. ಸ್ನೇಹಿತರೆ, ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ಇಂದೂ ಕೂಡ ನಿರಂತರವಾಗಿ ಉರಿಯುತ್ತಿರಬೇಕು. ಅದರ ಬೆಳಕು ನಮ್ಮ ಮನೆಯ ಎಲ್ಲ ನಕಾರಾತ್ಮಕತೆಯನ್ನು ನಾಶ ಮಾಡುತ್ತದೆ. ಈ 9 ದಿನಗಳಲ್ಲಿ ದೇವಿ ಮಹಾತ್ಮ್ಯವನ್ನು ಪಠಿಸುವುದರಿಂದ ಅದರ ಪ್ರತಿಯೊಂದು ಶ್ಲೋಕವು ಒಂದೊಂದು ಶಕ್ತಿಶಾಲಿ ಮಂತ್ರವಾಗಿ ಪರಿವರ್ತನೆ ಆಗುತ್ತದೆ. ಈ ಶ್ಲೋಕಗಳ ಧ್ವನಿಯ ಕಂಪನಗಳು ನಮ್ಮ ಮನೆಯ ವಾಸ್ತವವನ್ನು ಶುದ್ಧೀಕರಿಸಿ ಒಂದು ದೈವಿಕ ಶಕ್ತಿ ಕೇಂದ್ರವನ್ನು ನಿರ್ಮಿಸುತ್ತವೆ. ಇಂದು ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ.
ಇಂದು ಸೆಪ್ಟೆಂಬರ್ 26 ಶುಕ್ರವಾರ. ಪಂಚಮಿ ತಿಥಿ ಆರಂಭವಾಗುವುದು ಬೆಳಗಿನ ಜಾವ 9:30ರಿಂದ, ಮುಕ್ತಾಯವಾಗುವುದು ಸೆಪ್ಟೆಂಬರ್ 27 ಶನಿವಾರ ಮಧ್ಯಾಹ್ನ 12ಕ್ಕೆ. ಇಂದಿನ ಐದನೇ ದಿನದ ಶುಭ ಬಣ್ಣ ಹಸಿರು. ಹಸಿರು ಬಣ್ಣವು ಪ್ರಕೃತಿ, ವೃದ್ಧಿ, ಸಮೃದ್ಧಿ ಮತ್ತು ಬುಧಗ್ರಹಕ್ಕೆ ಪ್ರಿಯವಾದದ್ದು. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ ಓಂ ದೇವಿ ಸ್ಕಂದಮಾತಾಯೇ ನಮಃ. ದೇವಿಗೆ ಹಳದಿ ಬಣ್ಣದ ಹೂವುಗಳು ಅತ್ಯಂತ ಪ್ರಿಯಕರ. ಐದನೇ ದಿನ ದೇವಿಗೆ ಬಾಳೆಹಣ್ಣು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ನಮ್ಮ ಬುದ್ಧಿ ಮತ್ತು ಶರೀರವನ್ನು ಆರೋಗ್ಯವಾಗಿಡುತ್ತದೆ. ಇಂದಿನ ದಿನ ಪಾಲಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. ಸಂತಾನ ಭಾಗ್ಯಕ್ಕಾಗಿ ಮತ್ತು ಮಕ್ಕಳ ರಕ್ಷಣೆಗಾಗಿ ಸ್ಕಂದ ರಕ್ಷಾ ಕವಚ ಮಾಡಲೇಬೇಕು. ಪೂಜೆಯ ಸಮಯದಲ್ಲಿ ಆರು ಮುಖದ ರುದ್ರಾಕ್ಷಿಯನ್ನು ತೆಗೆದುಕೊಂಡು ಅದನ್ನು ಹಸಿ ಹಾಲಿನಿಂದ ತೊಳೆದು ದೇವಿಯ ಮುಂದೆ ಇಡಿ. ನಂತರ ಸ್ಕಂದಮಾತೆಯ ಮಂತ್ರವನ್ನು 108 ಬಾರಿ ಜಪಿಸಿ ಆ ರುದ್ರಾಕ್ಷಿಗೆ ಶಕ್ತಿಯನ್ನು ತುಂಬಿ ಪೂಜೆಯ ನಂತರ ಆ ರುದ್ರಾಕ್ಷಿಯನ್ನು ಒಂದು ಹಳದಿ ದಾರದಲ್ಲಿ ಪೋಣಿಸಿ ಮಕ್ಕಳಿದ್ದವರು ತಮ್ಮ ಕೊರಳಲ್ಲಿ ಧರಿಸಬೇಕು ಅಥವಾ ಮಕ್ಕಳಿರುವವರು ತಮ್ಮ ಮಕ್ಕಳ ಕೊರಳಿಗೆ ಹಾಕಬೇಕು. ಆರು ಮುಖದ ರುದ್ರಾಕ್ಷಿಯು ಸಾಕ್ಷಾತ್ ಕಾರ್ತಿಕೇಯನ ಸ್ವರೂಪ. ಸ್ಕಂದಮಾತೆಯ ಮಂತ್ರದಿಂದ ಸಿದ್ಧಿಗೊಂಡ ಈ ರುದ್ರಾಕ್ಷಿಯು ಸಂತಾನ ದೋಷವನ್ನು ನಿವಾರಿಸಿ ಮಕ್ಕಳನ್ನು ಎಲ್ಲ ರೀತಿಯ ಅಪಾಯಗಳಿಂದ ರಕ್ಷಿಸುವ ಒಂದು ಶಕ್ತಿಶಾಲಿ ರಕ್ಷಾ ಕವಚವಾಗುತ್ತದೆ. ಜ್ಞಾನ, ಬುದ್ಧಿ ಮತ್ತು ವ್ಯಾಪಾರದಲ್ಲಿ ಯಶಸ್ವಿಗಾಗಿ ಬುಧ ಶಾಂತಿಯನ್ನು ಮಾಡಬೇಕು. ಸ್ಕಂದಮಾತೆಗೆ ಪೂಜೆ ಮಾಡಿದ ನಂತರ ಹಸಿರು ಬಣ್ಣದ ಬಟ್ಟೆ ಮತ್ತು ಹೆಸರು ಬೇಳೆಯನ್ನು ಅಗತ್ಯವಿರುವವರಿಗೆ ಅಥವಾ ದೇವಸ್ಥಾನಕ್ಕೆ ದಾನ ಮಾಡಬೇಕು. ಸ್ಕಂದಮಾತೆಯು ಬುಧನ ಅಧಿಪತಿ. ಹಸಿರು ಬಣ್ಣ ಮತ್ತು ಹೆಸರು ಬೇಳೆ ಬುಧನಿಗೆ ಪ್ರಿಯವಾದದ್ದು. ನಾಳೆ ಈ ದಾನವನ್ನು ಮಾಡುವುದರಿಂದ ಬುಧ ಗ್ರಹದ ದೋಷಗಳು ನಿವಾರಣೆಯಾಗಿ ಜ್ಞಾನ ವೃದ್ಧಿಸುತ್ತದೆ ಮತ್ತು ವ್ಯಾಪಾರದಲ್ಲಿ ಲಾಭವಾಗುತ್ತದೆ. ಸ್ನೇಹಿತರೆ, ಮಾತೆ ಸ್ಕಂದಮಾತೆಯು ನಮಗೆ ಮಾತೃಪ್ರೇಮದ ಶ್ರೇಷ್ಠತೆಯನ್ನು ಕಲಿಸುತ್ತಾಳೆ. ಅವಳ ಮಡಿಲಲ್ಲಿ ಕುಳಿತಿರುವ ಸ್ಕಂದನಂತೆ ನಾವೆಲ್ಲರೂ ಆ ಜಗನ್ಮಾತೆಯ ಮಕ್ಕಳೇ. ಈ ನವರಾತ್ರಿಯಂದು ಆ ಕರುಣಾಮಯಿಯ ಕೃಪೆಯಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು, ವಿಶೇಷವಾಗಿ ಸಂತಾನ ಭಾಗ್ಯವು ಈಡೇರಲಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಸ್ಕಂದ ಮಾತಾ ಎಂದು ಬರೆಯಿರಿ. ನಾಳೆ ಆರನೇ ದಿನದ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ರಹಸ್ಯ ವೇದದೊಂದಿಗೆ ಸದಾ ಇರಿ. ನಮಸ್ಕಾರ.